ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹುಟ್ಟಿದಬ್ಬ ಹುಟ್ಟಿದಬ್ಬದ ದಿನ ನಾನು ಏನೇನು ಮಾಡಿದೆ, ನನ್ನ ಹುಟ್ಟಿದಬ್ಬ ಹೇಗಿ ಹೇಗಿರುತ್ತೆ ಅಂದರೆ ಮಾಮೂಲಿ ಮಧ್ಯವರ್ತಿಗಳು ಅಂದರೆ ಈ ಕಡೆ ಶ್ರೀಮಂತರು ಅಲ್ಲ, ಈ ಕಡೆ ಅತಿ ಬಡವರಲ್ಲ, ಆ ಅಂಥ ಇರೋ ಮಧ್ಯ ಪರಿಸ್ಥಿತಿಯಲ್ಲಿರೋಂಥವ್ರ ಹುಟ್ಟುಹಬ್ಬ ಹೇಗಿರುತ್ತೆ ಅಂತ ನಾನು ಇವತ್ತು ವೀಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವೀಡಿಯೋ ನೋಡಿ. ನನ್ನ ಬರ್ತಡೇ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ನೀವು ತಿಳ್ಕೊಳ್ಳಿ, ಹಾಗೆ ಒಂದು ಸಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತು ಬಂದುಬಿಟ್ಟು ಬೆಳಗ್ಗೆ ಬೇಗ ಎದ್ದು ದೇವರ ದೇವರ ಸ್ನಾನ ಮಾಡಿ, ದೇವರ ಮನೆಯೆಲ್ಲ ರೆಡಿ ಮಾಡಿ, ಅದಕ್ಕೆ ಹೂವು ತರಿಸಿ ಹೂವು ಎಲ್ಲ ಇಟ್ಟು, ತುಳಸಿ ಕಟ್ಟೆಗೆಲ್ಲ ಹೂವು ಇಟ್ಟು, ಹೊಸ್ಲು ತೊಳೆದು ಅದಕ್ಕೆ ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಹಾಕಿ, ಮತ್ತು ರಂಗೋಲಿ ಬಿಟ್ಟು ದೇವ್ರ ಮನೆಗೆಲ್ಲ ಅಂದರೆ ಅರಿಶಿನ ಕುಂಕುಮ ವಿಭೂತಿ ಹೂವು ಎಲ್ಲ ಇಟ್ಟು ಆನಂತರ ನಾನು ಪೂಜೆ ಮಾಡಿದೆ. ನಾನು ಪೂಜೆ ಮಾಡಬೇಕಾದ್ರೆ ಕಾಮನ್ನಾಗಿ ಕೆಲವು ಶ್ಲೋಕಗಳನ್ನ ಹೇಳ್ಕೊತೀನಿ, ಬಟ್ ಇದರಲ್ಲಿ ಕೇಳ್ಸೋಕ್ಕಾಗಿಲ್ಲ, ರೆಕಾರ್ಡಿಂಗ್ ಕೊಟ್ಟಿರೋದ್ರಿಂದ ನಾನು ವೀಡಿಯೋನ ಕೇಳ್ಸೋಕ್ಕಾಗಿಲ್ಲ. ನಾನು ತುಂಬ ಶ್ಲೋಕಗಳು ಹೇಳ್ಕೊಂಡು ಸ್ವಲ್ಪ ನಮ್ಮ ಮನೇಲಿರೋಂಥ ದೇವ್ರ ಫೋಟೋಗಳಿಗೆಲ್ಲ ನಾನು ಪೂಜೆ ಹಾಕ್ತಾ ಹೋಗ್ತಾ ಇರ್ತೀನಿ ನಾನು. ಹಾಗೆ ನಾನು ಇವತ್ತು ಬೆಳಗ್ಗೆ ಬೇಗ ಎದ್ದು ಅಂದರೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಟೆಂಪಲ್ ಹೋಗಬೇಕಾಗಿತ್ತು. ಇವತ್ತು ಶನಿವಾರ, ಅದರಿಂದ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನಮ್ಮೂರ ನಿಯರೆಸ್ಟಲ್ಲಿದೆ, ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಎದ್ದು ಸ್ನಾನ ಮಾಡಿ ನಾನು ಬಂದು ದೇವ್ರ ಮನೆಯೆಲ್ಲ ಪೂಜೆ ಹಾಕಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಆನಂತರ ನೋಡ್ತಾ ಇರ್ಬೋದು, ಇದು ನಮ್ಮ ಮನೇಲಿರೋ ತುಳಸಿ ದೇವಿ, ತುಳಸಿ ಕಟ್ಟೆ. ತುಳಸಿ ಶನಿಮಾತ್ಮನಿಗೆ ತುಂಬ ಇಷ್ಟ, ಲಕ್ಷ್ಮಿಗೆ ಇಷ್ಟ, ಈ ರೀತಿ ತುಂಬ ದೇವರುಗಳಿಗೆ ಹೋಲಿಸ್ತಾರೆ. ತುಂಬ ದೇವರಿಗೆ ತುಳಸಿ ಇಷ್ಟ ಅಂತಂದರೆ ರಾಘವೇಂದ್ರ ಸ್ವಾಮಿ ಎಲ್ಲೇ ಆಗಿರ್ಬೋದು, ಪ್ರತಿಯೊಂದು ಕೆಲವು ದೇವಸ್ಥಾನಗಳಲ್ಲಿ ತುಳಸಿ ಹಾರ ತೊಗೊಂಡಾಗ ಹಾಕ್ತಾರೆ. ಕೆಲವು ದೇವರುಗಳಿಗೆ ತುಳಸಿ ಅಂದರೆ ತುಂಬ ಇಷ್ಟ. ತುಳಸಿನ ಜಾಸ್ತಿ ಲಕ್ಷ್ಮಿಗೆ ಹೋಲಿಸ್ತಾರೆ. ಪ್ರತಿಯೊಬ್ಬರು ಮನೆಯಲ್ಲೂ ತುಳಸಿ ಇರಬೇಕು, ಅದಕ್ಕೆ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರಬೇಕು. ಹಾಗೆ ನಾನು ಪೂಜೆ ಮುಗೀತಿದ್ದಂಗೆ ನಮ್ಮ ಮನೆಯವರು ಕೂಡ ಎದ್ದು, ನನ್ನ ಮಗ ಕೂಡ ಎದ್ದು ಪೂಜೆ ಹಾಕಿ ಎಲ್ಲ ಆಗು ಕೇಳ್ತಾ ಇದ್ದ, ಮಮ್ಮ ಹಿಂಗ ಮಮ್ಮ ಹಿಂಗ ಅಂತ. ಅವನು ಕೂಡ ಎಲ್ಲ ಎದ್ದು ಬೇಗ ಬೇಗ ಪೂಜೆ ಮಾಡ್ದ. ಅವನು ಕೂಡ ನಾನು ಹೇಳ್ಕೊಟ್ಟೆ ಯಾವ ಥರ ಮಾಡಬೇಕು ಅಂತ. ಅದೇ ಥರ ಬಂದುಬಿಟ್ಟು ಅವನು ಪೂಜೆ ಮಾಡಿ ಎಲ್ಲ ಮಾಡ್ದ ನೀಟಾಗಿ. ಎಲ್ಲೆಲ್ಲಿ ಯಾವ ದೇವ್ರ ಮನೇಲಿ ಎಲ್ಲೆಲ್ಲಿ ದೇವ್ರುಗಳು ಇರ್ತವೆ ನಮ್ಮ ಮನೇಲಿ, ಅಲ್ಲೆಲ್ಲ ಹೋಗಿ ನನ್ನ ಮಗ ನೀಟಾಗಿ ಪೂಜೆ ಹಾಕ್ತಾ, ಪೂಜೆ ಹಾಕ್ಬಿಟ್ಟು ಹಾಗೆ ಹೊರಗಡೆ ಎಲ್ಲ ಹೋದ. ನಮ್ಮ ಮನೆ ಹತ್ರ ನಿಯರ್ ಇರೋ ಟೆಂಪಲಲ್ಲಿ ದೊಡ್ಡಮ್ಮ ತಾಯಿ ಬಸವೇಶ್ವರ ಟೆಂಪಲ್ ಇದೆ. ಆ ಟೆಂಪಲ್ಗೆ ಹೋಗಿ ನಾನು ಕೂಡ ಪೂಜೆ ಹಾಕ್ಬಿಟ್ಟು ಮಂಗಳಾರತಿ ತೊಗೊಂಡು ಬಂದೆ. ಆನಂತರ ನಂದು ಡೈಲಿ ರೆಟ್ ರೆಟ್ ಅಂದರೆ ನಾನು ಡೈಲಿ ಮಾಡುವಂಥ ಕೆಲಸ ಯಾವುದು ಅಂತಂದರೆ ಟೈಲರಿಂಗ್ ನಾನಲ್ವಾ, ಅದರಿಂದ ಅದೇ ಥರ ಕೆಲವು ಬ್ಲೌಸ್ಗಳಿಗೆ ಗುಂಡೆ ಹಾಕಬೇಕಾಗಿತ್ತು, ಬೇಗ ಕೊಡಬೇಕಾಗಿತ್ತು. ಅದರಿಂದ ಬೇಗ ಎಲ್ಲಕ್ಕೂ ಬಟನ್ಸ್ ಹಾಕಿ ಅದನ್ನು ನಮ್ಮ ಮನೆಯವ್ರ ಹತ್ರ ಅಂಗಡಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಯಾರಿಗೆ ಬ್ಲೌಸ್ ಕೊಡಬೇಕು ಅವ್ರಿಗೆ ಕೊಟ್ಬಿಡಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ದೆ. ನಮ್ಮ ಮನೆಯವರೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತೊಗೊಂಡೋಗಿ ಕೊಡ್ತಾರೆ. ಆ ನಂತರ ನಾನು ಬರ್ತಡೇ ಸೆಲೆಬ್ರೇಷನ್ ಅಂತ ಮಾರ್ನಿಂಗ್ ನಾನು ಎಲ್ಲೂ ಹೋಗಿಲ್ಲ. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂತ ಪ್ಲಾನ್ ಇತ್ತು, ಬಟ್ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಸಾಯಂಕಾಲ ನಮ್ಮ ಮನೆಯವ್ರು ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಸಂಜೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ನಾವು ಮೈಸೂರು ಆಗಿರೋದ್ರಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಜಾಸ್ತಿ ಹೋಗ್ತಾ ಇರ್ತೀವಿ, ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತಂದರು. ಅದಕ್ಕೋಸ್ಕರ ನಾನು ಆಯಿತು ಅಂತ ಹೇಳ್ಬಿಟ್ಟು ನಂದು ಇನ್ನೂ ಬರ್ತಡೇ ಡ್ರೆಸ್ಸಿಗೆ ತೊಗೊಂಡಿದ್ದೀನಿ, ಬಟ್ ಒಂದು ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದು ಡ್ರೆಸ್ ಸ್ಟಿಚ್ ಮಾಡ್ಕೋಬೇಕಾಗಿತ್ತು. ಅದನ್ನೇ ಹಾಕು ಅಂತ ನಮ್ಮ ಮನೆಯವರು ಹೇಳಿದರು, ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು. ಅದಕ್ಕೋಸ್ಕರ ಅದನ್ನು ಸ್ಟಿಚ್ ಮಾಡಿರಲಿಲ್ಲ. ಅದಕ್ಕೂ ಮುಂಚೆ ನಾನು ಬಂದು ಕೆಲವು ಸೀರೆ ಕೊಡಬೇಕಾಗಿತ್ತು. ಅದಕ್ಕೆ ಸೀರೆಗಳಿಗೆ ನಾನು ಫಾಲ್ಸ್ ಎಲ್ಲ ಹಾಕಿದೆ. ನನ್ನ ನನ್ನ ಡೈಲಿ ಕೆಲಸ ಎಲ್ಲ ಮುಗೀತು ಅಂತಂದರೆ ನನ್ನ ರೊಟೀನೇ ಡೈಲಿ ಡೈಲಿ ಬಂದುಬಿಟ್ಟು ಬಟ್ಟೆ ಸ್ಟಿಚ್ ಮಾಡೋದು. ಬೆಳಿಗ್ಗೆಯಿಂದ ಸಂಜೆ ತನಕ ಸ್ಟೆ ಸ್ಟಿಚ್ ಮಾಡ್ತಾ ಇರ್ತೀನಿ. ಮಧ್ಯೆ ಮಧ್ಯೆ ಕೆಲವು ಬ್ರೇಕ್ಗಳು ತಗೋತಾ ಇರ್ತೀನಿ, ಯಾಕೆಂದರೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಕಂಟಿನ್ಯೂ ಆಗಿ ಕುತ್ಕೊಂಡು ಹೊಲಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಬಂದುಬಿಟ್ಟು ನಾನು ಬ್ರೇಕ್ ತೊಗೋತಾ ಇರ್ತೀನಿ. ಅದೇ ರೀತಿ ಬಂದುಬಿಟ್ಟು ನಾನೇನು ಮಾಡಿದೆ, ಇವತ್ತು ಪವರ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮಾಮೂಲಿ ಬೆಲ್ಟೇ ಹಾಕ್ಕೊಂಡು ನಾನು ಕಾಲಲ್ಲೇ ಪೆಡಲ್ ಒತ್ತಿ ನಾನು ಸ್ಟಿಚ್ ಮಾಡಿದೆ. ಅದೇ ಥರ ನಾನು ಒಂದು ಮೂರು ನಾಲ್ಕು ಸೀರೆ ಅರ್ಜೆಂಟ್ ಕೊಡಬೇಕಾಗಿತ್ತು. ಅದಕ್ಕೆ ಫಾಲ್ಸೆಲ್ಲ ಹಾಕಿ ನೀಟಾಗಿಟ್ಟೆ ನಾನು. ನೀಟಾಗೆಲ್ಲ ಫಾಲ್ಸ್ ಹಾಕ್ಬಿಟ್ಟು, ಹಾಗೆ ಅಂದರೆ ನಿನ್ನೆ ಮೊನ್ನೆಯಿಂದ ಕೆಲಸ ಮಾಡ್ತಿರೋದ್ರಿಂದ ಬ್ಯುಸಿ ಇದ್ದೆ, ಅದರಿಂದ ಸ್ವಲ್ಪ ಬಂದುಬಿಟ್ಟು ಸೀರೆಗಳೆಲ್ಲ ಫೋಲ್ಡ್ ಮಾಡಿ ಇಟ್ಟಿರಲಿಲ್ಲ. ಅದಕ್ಕೋಸ್ಕರ ನಾನು ಫಾಲ್ಸ್ ಎಲ್ಲ ಹಾಕಿ ಯಾರು ಕೊಡಬೇಕು ಅವ್ರಿಗೆ ಕೊಟ್ಟು ಕಳ್ಸೋದು ಅಂತ ಅಂದ್ಬಿಟ್ಟು ಎಲ್ಲಕ್ಕೂ ಕೂಡ ನಾನು ಬಂದುಬಿಟ್ಟು ಫಾಲ್ಸ್ ಹಾಕಿ ಅದನ್ನು ಮಡಚಿ ಎತ್ತಿಟ್ಟೆ. ಈ ರೀತಿ ನಮ್ಮದು ಹುಟ್ಟುಹಬ್ಬ ಆದರೂ ಕೂಡ ಕೆಲವರು ಬರ್ತಡೇ ಅಂತಂದರೆ ಹೊರಗಡೆ ಔಟಿಂಗೆಲ್ಲ ಹೋಗಿ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಬಟ್ ನಾವು ಎಲ್ಲೂ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಲ್ಲ, ಮಾಡ್ತೀವಿ ಸುಮ್ಮನೆ ಸಿಂಪಲಾಗಿ ಒಂದು ಕೆ ಜಿ ತೊಗೊಂಡು ಬಂದು ಮನೇಲೇ ಸಿಂಪಲಾಗಿ, ಯಾರನ್ನೂ ಇನ್ವೈಟ್ ಮಾಡಲ್ಲ, ನಾವು ಮಾಡ್ತೀವಿ. ಆದರೆ ಏನು ಮಾಡ್ತಾರೆ ಅಂತಂದರೆ ತುಂಬ ಜನ ಹೊರ್ಗಡೆ ಹೋಗೋದು, ಹೊರ್ಗಡೆ ಬರ್ತಡೇ ಸೆಲೆಬ್ರೇಟ್ ಮಾಡೋದು, ಆ ಥರ ಎಲ್ಲ ಮಾಡ್ಕೋತಾ ಇರ್ತಾರೆ. ನಾನು ಯಾವುದೇ ರೀತಿ ಆ ರೀತಿ ಹೊರ್ಗಡೆ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಬರ್ತಡೇಗೆ ಡ್ರೆಸ್ ತೊಗೋತೀನಿ, ಮತ್ತು ಸಿಂಪಲಾಗಿ ಟೆಂಪಲ್ ಹೋಗಿದ್ದು ಬರ್ತೀನಿ. ಯಾವ್ದಾದ್ರು ಟೆಂಪಲ್ಗೆ ಒಂದು ಕೆ ಜಿ ಕೇಕ್ ತಂದು ಕಟ್ ಮಾಡ್ತೀವಿ ಅಷ್ಟೇ. ಅದೇ ನಮ್ಮ ಬರ್ತಡೇ ಮುಗೀತು. ಹಾಗೆ ನನ್ನ ಫ್ರೆಂಡ್ಸ್ಗೆ ನನ್ನ ಫ್ರೆಂಡ್ಸು ಗಿಫ್ಟ್ ಕೊಟ್ಟು ಕಳಿಸಿದ್ರು. ಆ ಗಿಫ್ಟ ನನ್ನ ಮಗ ನಾನೇ ಓಪನ್ ಮಾಡ್ತೀನಿ ಓಪನ್ ಮಾಡ್ತೀನಿ ಅಂದ್ಕೊಂಡು ಅವನೇ ಓಪನ್ ಮಾಡಿದ್ದಾನೆ. ಎಷ್ಟು ಚೆನ್ನಾಗಿದೆ ಅಂದರೆ ಇಯರಿಂಗ್ ಮತ್ತು ನೇಲ್ ಪಾಲಿಷ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಕೆಲವರು ಸ್ವೀಟ್ ಕೂಡ ಮಾಡ್ಕೊಂಬಂದು ಕೊಟ್ಟರು ಬರ್ತಡೇಗೆ ಅಂತ. ನೋಡಿ, ಗ್ಲೋರಿ ಅಂತ ಇದೆ ನೇಲ್ ಪಾಲಿಷ್, ಅದನ್ನು ತಂದು ಕೊಟ್ಟರು. ಮತ್ತು ಇಯರಿಂಗ್ ತುಂಬ ಚೆನ್ನಾಗಿದೆ, ಸಿಲ್ವರ್ ಕಲರು. ಸಂಜೆ ಅದನ್ನೇ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸಂಜೆ ವೇರ್ ಮಾಡಿ ಒಂದು ವೀಡಿಯೋನ ನಾನು ಹೋಗೋ ಟೆಂಪಲ್ ಯಾವ ಅಂದರೆ ನಾನು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತೀನಿ. ನಾನು ತುಂಬ ಯಾವ ಥರ ರೆಡಿ ಆಗ್ತೀನಿ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ, ಬರ್ತಡೇಗೆ ನಾನು ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದನ್ನ ನಾನು ವೀಡಿಯೋ ಮಾಡಿ ಒಂದು ಹಾಕ್ತೀನಿ. ಅದನ್ನು ನೋಡಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೊಸೊಬ್ರು ನೋಡಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.